ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ನನ್ನ ಸಬ್ಸ್ಕ್ರೈಬ್, ನನ್ನ ಫಾಲೋವರ್ಸ್, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ದೇವರು ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ಬೇಡ್ಕೊತೀನಿ. ಸೊ ಹಳೆ ಹತ್ತಿರೋ ವಿಡಿಯೋದ್ರಲ್ಲಿ, ಹಳೆ ವಿಡಿಯೋ ಪೋಸ್ಟ್ ಮಾಡಿದಾಗ ಹತ್ತಿರೋ ವಿಡಿಯೋದ್ರ ಬಗ್ಗೆ ನಾನು ಇವಾಗ ಏನೋ ಕಮೆಂಟ್ ಪಾಸ್ ಮಾಡಲ್ಲ. ಸೊ ಅದಕ್ಕೆ ಅಂತಲೇ ಬೇರೆ ವಿಡಿಯೋ ಮಾಡಾಕ್ತೀನಿ ಈಗ. ಸೊ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ನೋಡೋಣ. ಇವತ್ತು ಈ ವರ್ಷ ನಾವು ಹಬ್ಬ ಮಾಡೋ ಹಾಗಿಲ್ಲ. ಯಾಕೆ ಅಂತ ಅಂದರೆ ಹಸ್ಬೆಂಡ್ ಅಮ್ಮ ತೀರ್ಕೊಂಡಿರೋ ಕಾರಣ ನಾವು ಈ ವರ್ಷ ಹಬ್ಬ ಮಾಡೋ ಹಾಗಿಲ್ಲ. ಹಾಗಾಗಿ ಸಿಂಪಲಾಗಿ ಹಬ್ಬ ಮಾಡಿದ್ದೀನಿ. ಹೇಗೆ ಅಂತ ತೋರಿಸ್ತೀನಿ. ಸೊ ನೋಡಿ, ನಮ್ಮನೆ ಪುಟ್ಟ ಲಕ್ಷ್ಮಿ ಹಬ್ಬ ಮಾಡಿದ್ದೀವಿ. ಕೆಳಗಡೆ ನಾನು ಪ್ಲೇಟಲ್ಲೆಲ್ಲನೂ ಕೂಡ ಮಡ್ಲಾಕಿ ಇಟ್ಟು ಪ್ರತಿಯೊಂದನ್ನು ಪೂಜೆ ಮಾಡಿದ್ದೀವಿ. ಇಲ್ಲಿ ನಮ್ಮ ತಂದೆ, ಸೊ ಇವರಿಗೂ ಕೂಡ ಪೂಜೆ ಮಾಡಿದ್ದೀನಿ. ಓ ಮೈ ಗಾಡ್, ಇಲ್ಲಿ ನೋಡಿ ಹೂವು ಕೊಟ್ಟಿದ್ದಾರೆ. ಎಷ್ಟು ಗುಚ್ಚಂಗಿಟ್ಟಿರೋ ಹೂವು ಸೆಂಟ್ರಲ್ಲಿ ಇಟ್ಟಿದ್ದೆ ನಾನು, ಹೂವು ಕೊಟ್ಟಿದ್ದಾರೆ. ನಿನ್ನೆ ನಾನು ಕೊರಗ್ತಾ ಇದ್ದೆ ಹೂವು ಕೊಟ್ಟಿಲ್ಲ ಹೂವು ಕೊಟ್ಟಿಲ್ಲ ಅಂತ. ಸೊ ಇಲ್ಲೂ ಅಷ್ಟೇ, ಇಲ್ಲೂ ನೋಡಿ ಅಪ್ಪ ತಂದೆ ಎಲ್ಲಾರನ್ನೂ ಕಷ್ಟ ಕೇಳ್ತಿದ್ರಲ್ಲ, ಸೊ ಹಾಗಾಗಿ ಹಂಗೆ ಹೂವು ಕೊಟ್ಟಿದ್ದಾರೆ ನನ್ನ ಅಪ್ಪಾಜಿ. ಅಯ್ಯೋ ನಿಜವಾಗ್ಲೂ ನಾನು ಇಲ್ಲಿ ಸೋಫಾ ಮೇಲೆ ಕುತ್ಕೊಂಡಂಗೆ ಅಂದ್ಕೊತೀನಿ, ಕಣ್ಣು ತುಂಬಿ ಬರುತ್ತೆ ಅವ್ರನ್ನ ನೋಡ್ತಾನೆ ಇದ್ರೆ. ಹೇಳ್ಬೋದು ಆದರೂ ಯಾಕೆ ಮೇಡಮ್ ನೀವು ಅಳ್ತೀರಾ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಸೊ ಇವಾಗ ಔಟ್ಸೈಡ್ ಹೋಗ್ತಾ ಇದೀವಿ, ಬನ್ನಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಹೊರಟಿದ್ದೀನಿ. ಆ್ಯಕ್ಚುಲಿ ನಾನು ಇಷ್ಟೊತ್ತಿಗಾಗಲೇ ಅಲ್ಲಿ ಇರಬೇಕಿತ್ತು, ತುಂಬ ಲೇಟ್ ಆಗೋಯ್ತು. ಸುಮಾರು ನನಗೆ ಒಂದು ವಾರದಿಂದ ಕಾಟ ಕೊಟ್ಟು ಕರಿತಿರೋದು. ಸೊ ತುಂಬ ಸ್ವೀಟ್ ಅವಳ ಕಾಟನೂ ಕೂಡ ನನಗೆ ತುಂಬ ಸ್ವೀಟ್ ಅನ್ಸುತ್ತೆ. ಬನ್ನಿ ಹೋಗೋಣ. Hi, how are you?
Hello. I'm doing very great.
ನೋಡಿ ನೋಡಿ ಬಳೆ ಹೆಂಗೆ ಹಾಕೊಂಡು.
Bale.
So ಹೋಗೋಣ, ಟೈಮ್ ಆಯ್ತು.
Yeah. ಕೂದಲು ಸರಿ ಮಾಡಿ
ಬಂದಿದ್ಯಲ್ಲ ಟ್ರಿಪ್ಪಿಗೆ, ಅದಕ್ಕಿಂತ ಕ್ಯೂಟಾಗಿ ಕಾಣ್ತಿದ್ಯಾ. ಸ್ನಾನ ಮಾಡ್ದಾ?
ನೋ.
ಪಂಚ ತೋರ್ಸು ಚಿನ್ನಿ, ನಿನ್ ಪಂಚ ಕಟ್ಬಿಡಿದೆ ಎತ್ತಿ ಬಿಚ್ಚು ನೋಡಪ್ಪ ಪಂಚ.
ಹಾಯ್.
ಹಾಯ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಟೆರೆಸ್ ಮೇಲೆ ಏನೋ ಟೆರೆಸ್ ಮೇಲೆ ಏನೋ ಹೇಳಿದ್ರಲ್ವ ಏನು?
ಹೊರಗಡೆ ಹೇಳೋದಾದ್ರೆ ಇಲ್ಲ ಅಲ್ಲ.
ಅಕ್ಕ, ಟೆರೆಸ್ ಮೇಲೆ ಏನೋ ಹೇಳಿದ್ರಲ್ವ ಏನು?
ಏನು?
ಲೈಕ್ ಮಾಡಿ, ಶೇರ್
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹುಡುಗಿನ ಚೆನ್ನಾಗಿ ಬೆಳೆಸಿ.
ಚೆನ್ನಾಗಿ
ಹೋಗಿ ಬರ್ತೀರಾ?
ಆ ಥರ ಹಾಕೊಬೇಕಾ? ಸರಿ, ಇವಾಗ ಗೋವಾ ಹೋಗೋಣ ಸೀರೆ ಉಟ್ಕೊಂಡು. ಈಗ ಚಂದು ಅಕ್ಕ ಚೆನ್ನಾಗಿದಾರ, ಚಿನ್ನು ಅಕ್ಕ ಚೆನ್ನಾಗಿದಾರ? ನಾನ್ ಚೆನ್ನಾಗಿದ್ದೀನಾ? Thank you. ನಾನು ಮರ್ಯಾದೆ
ಯಾರು ಚೆನ್ನಾಗರಮ್ಮ?
ನೀನ್ ಚೆನ್ನಾಗಿದ್ಯಾ?
ಈಗ ನಾನಾ?
ನೀನ್ ಕೇಳಿದ್ರೆ ನೀನು.
ಯಾರು ಚೆನ್ನಾಗಿದ್ದಾರೆ ಚಿನ್ನಿ?
ಅಕ್ಕ ಕೇಳ್ತಾವಳು ಹೇಳು, ಚಂದು ಅಕ್ಕ.
ನಮ್ಮಿಬ್ರಲ್ಲಿ ಯಾರು ಚೆನ್ನಾಗಿದ್ದೀವಿ?
ಯಾರು ಚೆನ್ನಾಗಿದ್ದಾರಮ್ಮ?
ನಾನು.
ನಾನ್.
ಹೇಳಮ್ಮ ನೀನೆ ಪೂಜಾಯ.
ಪಾಪ ಅಂಟಿಗೆ ಕಾಲ್ ತಗೊಳ್ತದೆ ಈ ಕಡೆ ಕಾಲ್ದ.
ಅಮ್ಮ ಏನು ಬೇಳೆ.
ಎಷ್ಟ್ ಚೆನ್ನಾಗಿ ಹೇಳ್ತೀಯಮ್ಮ.
ನಿಂಗೆ ಮಾಮಿ ಯಾವ್ಯಾವ್ದು ಮಾಮಿ ಹೇಳು. ಇನ್ನೊಂದು ಮಾಮಿ ಮರ್ತೋದೆ ನೀನು. ಯಾವ ಮಾಮಿ ಇಷ್ಟ? ಇನ್ನೊಂದು? ರಾಯರು ಇಷ್ಟನಾ? ರಾಯರು ಎಲ್ಲವ್ರೆ? ಏನಂತ ಗೊತ್ತಾ? ನಮ್ಮ ಜೊತೆ ರಾಯರು ಇದ್ದವ್ರು ಎಲ್ಲಮ್ಮ. ಹೂವು ಎಲ್ಲಮ್ಮ ಕೊಡೋದು? ರಾಯರು ಕೊಡೋದಾ? ಹೆಂಗಮ್ಮ ಕೊಡೋದು?
ಶಬ್ದ ಮಾಡಲಿ.
ಏನೇ ಏನಂತಲ್ಲ ಇದು ಮಾಡ್ತವ್ರೆ.
ಅಮ್ಮೋ, ಏನು ಇಷ್ಟು ಜೋರಾಗಿ ಹಬ್ಬ ಮಾಡಿದ್ಯಾ?
ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಜೋರೇ ಅಲ್ವಾ?
ನಮ್ಮ ಬಂದಿಲ್ಲ ಅಂದಿದ್ರ?
ಬೇಜಾರಾಗ್ತಿತ್ತು.
ಅಮ್ಮ ಸರಿ, ಬೈ ಇಷ್ಟೆಲ್ಲ ಡೌ ಬೇಡ, ಬೈತಿದ್ದೆ ಅಂತ ಹೇಳು.
ಬೈತಿದ್ದೆ, ಅದಕ್ಕೆ ಬೇಜಾರು ಆಯ್ತಿದೆ.
ಯಪ್ಪ.
ಒಬ್ಬಟ್ಟು.
ಏನು ಹಪ್ಪಳ ಇಲ್ಲ. ಯಾ? ಓ.
ಬಾ. ಎದ್ದೋಳು.
ಮಳೆ ಬರ್ತೈತೆ.
ಮಳೆ ಬರ್ತದ ಆಂಟಿ, ಹೆಂಗ್ ಹೋಯ್ತಾರೆ ಕೇಳು.
ಬಂದಿಲ್ಲ.
ಸೊ ಓಕೆ, ಅಲ್ಲಿಂದ ಬಂದು ನನಗೆ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕೆ ಮಾತಾಡೋಕೆ ಆಗ್ತಿರ್ಲಿಲ್ಲ. ಈಗ ವಾಯ್ಸ್ ಸ್ವಲ್ಪ ಪರವಾಗಿಲ್ಲ, ಯಾಕೆ ಅಂದರೆ ತುಂಬ ತಲೆನೋವು ಬರ್ತಿತ್ತು. ಬರ್ತಾ ಮಳೆ ಬರ್ತಿತ್ತು, ಆಟೋದಲ್ಲಿ ಬರ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು, ಅದನ್ನು ಎಂಜಾಯ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಈಗ ಬಂದು ಸ್ವಲ್ಪ ಕಾಫಿ, ಸಾರಿ, ಟೀ ಕುಡಿದೆ. ಟೀ ಎಲ್ಲ ಕುಡಿದು ಮತ್ತೆ ಕೈಕಾಲು ಮುಖ ತೊಗೊಂಡು ಮತ್ತೆ ಸಂಜೆ ಪೂಜೆ ಮಾಡಿ ಈಗ ಸ್ವಲ್ಪ ಆರಾಮಾಗಿ ಕೂತಿದ್ದೀನಿ. ಈಗ ಓಕೆ, ಬೆಟರ್, ಪರವಾಗಿಲ್ಲ. ಈಗಾಗಲೇ ಗೊತ್ತಿರುತ್ತೆ ನಾನು ಯಾರ ಮನೆಗೆ ಹೋಗಿದ್ದೆ ಅಂತ. ನನ್ನ ಬೆಸ್ಟ್ ಫ್ರೆಂಡ್ ವಿನು ಮನೆಗೆ ಹೋಗಿದ್ದೆ. ಅವಳು ಒಂದು ವಾರದಿಂದ ಹಿಂಸೆ ಇಟ್ಟಿದ್ಲು, ನೀನು ಬರಬೇಕು ಬರಬೇಕು, ನೀನು ಸುಮ್ಮನೆ ಮನೆ ಕೂತ್ಕೊಂಡು ಎಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತೀಯ, ನನಗೆ ಗೊತ್ತು ನೀನು ಹೆಂಗೆ ಹಬ್ಬ ಮಾಡ್ತಿದ್ದೆ. ಇದು ಕೈ ಯಾಕೆ ಅಂದರೆ ಕೈ ನೋವ್ತಿದೆ ಫೋನ್ ಹಿಡ್ಕೊಂಡು, ಸೆಲ್ಫಿ ಸ್ಟಿಕ್ ಬೇರೆ ಎಲ್ಲೋ ಇಟ್ಬಿಟ್ಟಿದ್ದೀವಿ, ಅದಕ್ಕೋಸ್ಕರ. ನೀನು ಮನೇಲಿ ಅಳ್ತಿರ್ತೀಯ ಒಬ್ಬಳೇ, ಬಾ ಸುಮ್ಮನೆ ಇರಬೇಡ ನೀನು ಅಂತ ಅಂದ್ಬಿಟ್ಟು ಒಂದು ವಾರದಿಂದ ಬಲವಂತ ಮಾಡಿ ಕರೆದು ಕೊನೆಗೆ ಫೈನಲಿ ಯಾವತ್ತು ಗುರುವಾರ ಸಂಜೆನಾ ಅಥವಾ ಗುರುವಾರ ಬೆಳಗ್ಗೆನ ಕಾಲ್ ಮಾಡಿದ್ದು ನಿಂಗೆ? ಕಾಲ್ ಮಾಡಿ.
ಗುರುವಾರ ಸಂಜೆ.
ಗುರುವಾರ ಬೆಳಗ್ಗೆ.
ಹ್ಞೂ, ಗುರುವಾರ ಬೆಳಗ್ಗೆ.
ಹಾಂ, ಗುರುವಾರ ಬೆಳಗ್ಗೆ ನಮ್ಮ ಹಸ್ಬೆಂಡಿಗೆ ಕಾಲ್ ಮಾಡಿ ಅವ್ರನ್ನೂ ಕೂಡ ಕೇಳಿ, ಅವ್ರ ಹಸ್ಬೆಂಡ್ ಕೈಲಿ ಹೇಳ್ಸಿ ಕಳಿಸಿ, ಇನ್ನೊಂದ್ಸತಿ ಇಲ್ಲ ನಾವು ಬರಲ್ಲ ಅಂತೆಲ್ಲ ಅಂದು, ನೀನು ಬರಲಿಲ್ಲ ಅಂದ್ರೆ ನೋಡು ಮತ್ತೆ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ಲು. ಸೊ ಚೆನ್ನಾಗಿತ್ತು. ಅವ್ರ ಫ್ಯಾಮಿಲಿಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವ್ರ ಮನೇಲಿ ಹೇಗೆ ಲಕ್ಷ್ಮಿ ಕೂರಿಸಿದ್ರು ಅಂತ ಅಂದ್ಬಿಟ್ಟು ತೋರಿಸ್ದೆ. ಅವ್ರ ಮನೇಲಿ ಅಡುಗೆ ಏನೇನು ಮಾಡಿದ್ರು ಅಂತ ಕೂಡ ತೋರಿಸ್ದೆ. ತುಂಬ ಚೆನ್ನಾಗಿತ್ತು. ಇವತ್ತು ಒಂದು ಒಳ್ಳೆ ಡೇನ ಸ್ಪೆಂಡ್ ಮಾಡಿದೆ ಅಂತ ಹೇಳ್ಬೋದು. ಆ ಲಕ್ಷ್ಮೀ ತಾಯಿ ಆಶೀರ್ವಾದದಿಂದ ನೆಕ್ಸ್ಟ್ ವರ್ಷ ನಾನು ತುಂಬ ಚೆನ್ನಾಗಿ ಹಬ್ಬ ಮಾಡೋಂಗಾಗಲಿ, ಎಲ್ಲ ಮನಸ್ತಾಪನೂ ಕೂಡ ಸರಿ ಹೋಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಈ ಲಾಸ್ಟ್ ಮಾತು ಹೇಳಿದ್ನಲ್ಲ, ಏನನ್ಸುತ್ತೆ?
ಅದಾಗಲ್ಲ, ನೀನು ಬಿಡಲ್ಲ ಅನ್ನಂಗೆ ಆಗುತ್ತೆ ಅಷ್ಟೆ.
ನಾನು ಯಾರಿಗೂ ಹಿಂಸೆ ಕೊಡಲ್ವಲ್ಲ, ಬಿಡಲ್ಲ ಅನ್ನಕ್ಕೆ.
ನೋಡೋಣ ಅದನ್ನು.
ಆದರೂ ನನ್ನ ವಿಶಸ್ನ ಸಂಜೆ ಇವತ್ತು ದೇವ್ರ ಮುಂದೆ ಬೇರೆ ಕೂತಿದ್ದೀರಾ, ಒಳ್ಳೇದಾಗ್ಲಿ ಅಂತ ಹೇಳಿ.
ಒಳ್ಳೇದಾಗಲಿ ಕಣೋ, ನಿನ್ಗೆ ಮಾತ್ರ ಒಳ್ಳೇದಾಗಲಿ.
ನನಗಲ್ಲ, ಎಲ್ಲ ಮನಸ್ತಾಪ ಸರಿ ಹೋಗ್ಲಿ ಅನ್ನೋದು ತಾನೇ ನಿಮ್ಮ ಆಸೆನೂ ಕೂಡ.
ಹೌದು.
ಆ?
ಹೌದು.
ನಾನು ಅನ್ಕೊಂಡಿದ್ದು ನೆರವೇರ್ಲಿ ಅನ್ನೋದು ತಾನೇ ನಿಮ್ಮ ಆಸೆನೂ ಕೂಡ.
ಹೌದು, ನನ್ನ ಆಸೆ ನಿನ್ನ ಆಸೆ ಎಲ್ಲ ಒಂದೇ. ಅದೇ ಮನಸ್ಥಿತಿ ಅವ್ರಿಗೂ ಇರಬೇಕಲ್ವಾ?
ಏನೋ ಆ ದೇವರು ಒಳ್ಳೇದು ಮಾಡಲಿ, ಎಲ್ಲ ಮಾಡಿ ನೆಕ್ಸ್ಟ್ ವರ್ಷ ಹಬ್ಬ ಚೆನ್ನಾಗಿ ಆಗೋ ಥರ ದೇವ್ರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ like, share, comment, subscribe. Next ವಿಡಿಯೋದಲ್ಲಿ ಯಾಕೆ ಹತ್ತಿದ್ದು ಏನು ಅಂತ ಅಂದ್ಬಿಟ್ಟು ನನಗೆ ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. So thank you so much, love you.